ಈ ಥರ ಬ್ರಷ್ ಇದೆ. ಈ ಬ್ರಷ್ಷು ಅದು ಮೈ ಮೇಲೆ ಇದನ್ನು ಉಜ್ಜುತ್ತೀವಿ ನಾವು. ಯಾಕೆ ಅಂತಂದರೆ ಅದ್ರ ನ್ಯಾಲ್ಗೆಯಿಂದ ನೆಕ್ತಾ ಇರುತ್ತಲ್ವ ಹಸು, ಆ ನ್ಯಾಲ್ಗೆ ಈ ಥರನೇ ಇರುತ್ತೆ ಮುಳ್ಳು ಮುಳ್ಳಾಗಿ. You want brush? Give me, give me. I show. You want brush? No, no, no. ಗೋಶಾಲದಲ್ಲಿ ಇವತ್ತು ಕೌ ಕನೆಕ್ಷನ್ ಅಂತ ಇದೆ. ಪ್ರತಿ ಶನಿವಾರ ಇರುತ್ತೆ ಕೌ ಕನೆಕ್ಷನ್ ಅಂತಾರೆ. ಅಂದರೆ ಗೋಶಾಲ ನೋಡ್ಕೊಳ್ಳೋ ಜವಾಬ್ದಾರಿ ಒಬ್ರಿಗಿರುತ್ತೆ, ಅವ್ರ ಮುಖಾಂತರನೇ ನಾವೆಲ್ಲರೂ ಬರ್ತೀವಿ ಇಲ್ಲಿಗೆ. ಆಮೇಲೆ ಬಂದ ತಕ್ಷಣ ಅವರು ಒಳಗೆ ಡೈರೆಕ್ಟಾಗಿ ಕರ್ಕೊಂಡೋಗಲ್ಲ, ಹೊರಗೆ ಕುಂದರ್ಸ್ಕೊಂಡು ಎಲ್ರಿಗೂ ಕೌ ಬಗ್ಗೆ ಗೋಶಾಲ ಯಾಕೆ ನಾವು ಮಾಡಿದ್ದೀವಿ ಇಲ್ಲಿ ಅಂತ ಹೇಳ್ತಾರೆ. ಇದು ಗೋಶಾಲ ಅಂತ ಗೋಶಾಲೆಗೆ ಬಂದಿದ್ದೀವಿ. ಗೋಶಾಲೆ ಅಂತಂದರೆ ಏನು ಅಂದರೆ ಇಲ್ಲಿ ಅನಾಥ ಹಸುಗಳನ್ನು ಮಾತ್ರ ತೊಗೊಂಬಂದಿವರು ಸಾಕ್ತಾ ಇದ್ದಾರೆ. ಸಾಕ್ತಾರೆ ಅಷ್ಟೇ ಬಿಟ್ಟರೆ ಇನ್ನೇನು ಮಾಡಲ್ಲ ಅವರು. ಅದರಿಂದ ಉಪಯೋಗ ಏನೂ ತೊಗೊಳಲ್ಲ. ಅದಕ್ಕೆ ಪ್ರೀತಿ ಕೊಡೋದು, ಅದನ್ನು ಸೇವೆ ಮಾಡೋದು, ಅದ್ರದ್ದು ಎಲ್ಲ ಕೆಲಸ ಮಾಡ್ತಾರೆ ವಿನ ಅದರಿಂದ ಏನು ತೊಗೊಳಲ್ಲ. ಅದ್ರ ಸಗಣಿಯಿಂದ ಹಿಡಿದು ಗಂಜಲದಿಂದ ಹಿಡಿದು ಹಾಲು ಸಹ ಮುಟ್ಟಲ್ಲ ಅವರು. ಈ ರೀತಿ ಇಲ್ಲಿ ಹಸುಗಳ ಮೇಲೆ ಪ್ರೀತಿ ತೋರಿಸೋದೇ ಅವ್ರ ಕೆಲಸ. ಅದನ್ನು ನಾವು ಯಾವ ರೀತಿ ಕನೆಕ್ಷನ್, ಕೌ ಕನೆಕ್ಷನ್ ಅಂತ ಹೆಸರು ಕೊಡ್ತಾರೆ ಇಲ್ಲಿ. ಕೌ ಕನೆಕ್ಷನ್ ಅನ್ನೋ ಒಂದು ಟೈಮೇ ಇಡ್ತಾರೆ. ಈಗ ಆ ಟೈಮ್ ಇದೆ, ಅದಕ್ಕೆ ಬಂದಿದ್ದೀನಿ ನಾನು. ನೋಡೋಣ ಕೌ ಕನೆಕ್ಷನಲ್ಲಿ ಏನು ಮಾಡ್ತಾರೆ ಅಂತ ಒಳಗೋಗಿ. ಈ ಹಸು ಹೆಸರು ರುದ್ರ ಅಂತ. ಎಲ್ಲ ಹಸುಗಳಿಗೂ ಒಂದೊಂದು ಹೆಸರಿಟ್ಟಿದ್ದಾರೆ. ಅದು ಒಳಗೋಗೋ ಗೇಟ್, ಅದು ಅಲ್ಲಿಂದಲೂ ಹೋಗ್ಬೋದು, ಇನ್ನೊಂದು ಗೇಟು ಇದೆ, ಅಲ್ಲಿಯೂ ಹೋಗ್ಬೋದು. ಆದರೆ ಏನಾಗ್ತಾ ಇದೆ ಅಂದರೆ, ಅದು ನಾನು ಒಳಗೆ ಹೋಗೋಣ ಅಂತ ಬಂದೆ, ಅದು ಅಲ್ಲಿ ಫ್ರಂಟ್ ಬಂತು. ಅದಕ್ಕೆ ಅಲ್ಲಿ ಬಂದಿದೆಯಲ್ಲ, ಅದು ಈ ಕಡೆ ಬಂದಮೇಲೆ ನಾನು ಒಳಗೆ ಹೋಗ್ಬೇಕು, ಇಲ್ಲ ಅಂತಂದರೆ ಸುಮ್ಮನೆ ತೊಂದರೆ ಆಗುತ್ತೆ ಅಂತ ನಾವು ಹಂಗೆ ತೊಂದರೆಗೆ ಫೇಸ್ ಮಾಡೋಕ್ಕೋಗಲ್ಲ. ಸ್ವಲ್ಪ ಮುಂದೆ ಹೋಗ್ತಾ ಇದೆ, ಆಮೇಲೆ ಒಳಗೆ ಹೋಗೋಣ ಅಂತ. Rudra, come. You want brush? Give me, give me. I show.
You want brush?
She wants, she like brush.
Yeah.
Brush? You want?
Go on the side.
No?
Go on the side.
No?
Go on the side.
You want brush?
Don't stay in front.
No, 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 no. <laughs> No, Rudra. No need? Okay, bye. No, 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 no.
Rudra.
<laughs> Why? <laughs> You want brush?
Maybe go behind and call him.
No, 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 no.
Yeah, now call him.
Yeah.
He's coming, you can go.
Full ಒಳಗೆ ಬಂದೆ ಈಗ. ಹಸುಗಳು ತುಂಬ ಇದೆ. ಇದು ಈ ಥರ ಬ್ರಷ್ ಇದೆ. ಈ ಬ್ರಷ್ಷು ಅದು ಮೈ ಮೇಲೆ ಇದನ್ನು ಉಜ್ಜುತ್ತೀವಿ ನಾವು. ಯಾಕೆ ಅಂತಂದರೆ ಅದ್ರ ನ್ಯಾಲ್ಗೆಯಿಂದ ನೆಕ್ತಾ ಇರುತ್ತಲ್ವ ಹಸು, ಆ ನ್ಯಾಲ್ಗೆ ಈ ಥರನೇ ಇರುತ್ತೆ, ಮುಳ್ಳು ಮುಳ್ಳಾಗಿರುತ್ತೆ. ಬ್ರಷ್ ಕೊಡ್ತಾರೆ ನಮ್ಮ ಕೈಲಿ, ಕೇಳ್ತೀವಿ ನಾವು ಬ್ರಷ್ ತೋರಿಸಿ, ಬ್ರಷ್ ಮಾಡ್ಬೋದಾ ನಿನಗೆ ಅಂತ. ಅದು ಕುತ್ತಿಗೆ ಎತ್ತಿದರೆ ಮಾತ್ರ ನಾವು ಮಾಡ್ಬೋದು, ಮಾಡು ಅಂತ ಅಪ್ಪಣೆ ಕೊಡುತ್ತೆ. ಇಲ್ಲ ಅಂದರೆ ನಮಗೆ ಗುದ್ದಲಿಕ್ಕೆ ಬರುತ್ತೆ, ಅದು ಆಯ್ಲಿಕ್ಕೆ ಬರುತ್ತೆ. ಅವರು ಕೂಡ ಬೆಂಗಳೂರಿನವರೇ, ಕನ್ನಡ ಬರುತ್ತೆ ಅನಿಸುತ್ತೆ ಅಲ್ವಾ ಸೋಮ? ಕನ್ನಡ ಅರ್ಥ ಆಗುತ್ತೆ? You understand Kannada? Little bit, little bit. ಹಾಂ, ಸ್ವಲ್ಪ ಸ್ವಲ್ಪ ಬರುತ್ತಂತೆ. ಹಿಂದಿ ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ಹಾಂ, ಈ ಥರ ಬ್ರಷ್ ಮಾಡ್ತಾಯಿದ್ದಾರೆ. Kitty, can you brush? Brush, you want brush? You want brush? ಅದು ಸುಮ್ಮನೆ ಇತ್ತು ಅಂದರೆ ನಾವು ಬ್ರಷ್ ಮಾಡ್ಬೋದು. ಈ ಥರ ಸುಮ್ಮನೆ ನಿಲ್ಲುತ್ತೆ ಅಲ್ಲ, ಅವಾಗ ಎಷ್ಟಾದರೂ ಮಾಡ್ಬೋದು. ಅದಕ್ಕೆ ಇಷ್ಟ ಆಗುತ್ತೆ ಬ್ರಷ್ ಮಾಡಿಸ್ಕೊಳ್ಳೋದು. ಈ ಥರ ಬ್ರಷ್ ಮಾಡ್ತೀವಿ.
Somebody who has not come inside, can you ask?
ಹರಿ ಹರಿ ಅಂತ ಇವ್ರ ಹೆಸರು. ಇವರು ಅಮಂಜಿ ಅಂತ. ಇವರೇ ಟೇಕ್ ಕೇರ್ ಮಾಡೋದೆಲ್ಲದನ್ನು. ಇಲ್ಲಿ ಫುಲ್ಲು ಗೋಶಾಲಾ ಫುಲ್ ಹ್ಯಾಂಡ್ ಓವರ್ ಅವ್ರ ಕಡೆಗೆ ಇರುತ್ತೆ. ಯಾವ ರೀತಿ ಹಸುನ ನೋಡೋದು ಎಲ್ಲ ಮಾಡೋದು ಮಾಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ದಿನ ನಾನು ಗೋಶಾಲೆ ತೋರಿಸಿದ್ನಲ್ಲ, ಹಾಗೆ ಮುಂಬರುವ ವಿಡಿಯೋಗಳಲ್ಲಿ ಸಾಧನಾ ಪಾಸಿಟಿವ್ನಲ್ಲಿ ಇರುವ ಎಲ್ಲ ಜಾಗಗಳನ್ನು ಪರಿಚಯ ಮಾಡಿಸ್ತೀನಿ ನಿಮಗೆ. ಹೀಗೆ ನನ್ನ ಜೊತೆಯಲ್ಲಿರಿ. ದಯವಿಟ್ಟು ನನ್ನ ಒಂದು ವಿಡಿಯೋನ ಹೀಗೆ ಬೆಂಬಲಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಶೇರ್ ಕೂಡ ಮಾಡಿ. ಹಾಗೆ ದಯವಿಟ್ಟು ಪ್ಲೀಸ್.